ಮಾನ್ಯ ಕೃಷಿ ಸಚಿವರನ್ನ ಏಳ್ನೂರ ಐವತ್ತನೇದ ಗುರುತಿನ ಚುಕ್ಕೆ ಗುರುತಿನ ಪ್ರಶ್ನೆಯನ್ನು ಕೇಳ.
ಓದ್ಸ್ ನೋಡ್ಕ. ಮತ್ತೆ ನೋಡ್ಕ, ನಾನು ಕೇಳಿದ ಓದ್ಸ. ಪಾಠ ಪಡ ಓದ್ಸ್, ಟೈಮ್ ಇಲ್ಲ. ನಾನೇನು ಓದ್ ಇದಕ್ಕೆ ಇದು ಮನೆ ಮಾಡಕ್ಕೆ ಹೋಗ್ಬೇಕು ಬ್ಯಾನರ್ ಓದ್ಸಕ.
ಅಧ್ಯಕ್ಷರ ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಒದಗಿಸಲಾಗಿದೆ.
ಅಲ್ಲ ಸರ, ಅದು ಈಗ ಸಾಹೇಬ್ರು ವಿಡಿಯೋ ಬೇಕ್ರಿ.
ಮಾನ್ಯ ಅಧ್ಯಕ್ಷರು ಉತ್ತರವನ್ನು ಕೊಟ್ಟಾರೆ.
ಕ್ರಾಪ್ ಮಾಡ್ಕೊಂಡು. ಹ್ಞೂ.
ನಮ್ಮ ಪ್ರಶ್ನೆ ಇಷ್ಟ, ನಮ್ಮ ಕರ್ನಾಟಕ ರಾಜ್ಯ ರಾಜಸ್ಥಾನ ನಂತರ ಒಣ ಬೇಸಾಯ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚೈತಿ. ಈ ಒಣ ಬೇಸಾಯ ಮಾಡಿ ಇರ್ತಕ್ಕಂಥ ನೀರನ್ನ ಸರಿಯಾದ ರೀತಿ ಒಳಗೆ ಬಳಕೆ ಮಾಡಿಕೊಂಡು ಈ ತುಂತುರು ನೀರಾವರಿ ಯೋಜನೆ ಮೂಲಕ ರೈತರು ಹೆಚ್ಚಿನ ಉತ್ಪನ್ನವನ್ನ ತೆಗಿತಕ್ಕಂತ ಅವಕಾಶಗಳು ನಮ್ಮ ರಾಜ್ಯದಲ್ಲಿ ಐತಿ.
ಯಾರು ಮಾಡ್ತಾರೆ?
ಆ ರೀತಿ ಯಶಸ್ವಿನೂ ಕೂಡ ನಾವು ಆಗೇವಿ. ಆದ್ರೆ ಏನಾಗೈತಿ, ನಮ್ಮ ಕೃಷಿ ಇಲಾಖೆಯಿಂದ ಕೊಡ್ತಕ್ಕಂತ ಈ ತುಂತುರು ಹನಿ ಪೈಪ್ಗೆ ಸಂಬಂಧಪಟ್ಟಂತದ್ದು, ಇವು ಕೊಡ್ತಕ್ಕಂತ ಪೈಪ್ಗಳು ಕೇವಲ ಮೂರರಿಂದ ನಾಲ್ಕು ವರ್ಷದೊಳಗೆ ಹಾಳಾಗಿ ಹೋಗ್ತಾವ.
ಇದ್ರ ಬೆಳಿಗ್ಗೆ ಟೀಚರ್
ಯೂಸ್ ಮಾಡಿದ್ರು.
ಅವು ಮುಂದೆ ನಾಲ್ಕೈದು ವರ್ಷ ನಂತರ ಉಪಯೋಗಕ್ಕೆ ಬರೋದಿಲ್ಲ.
ಕೆಲಸ ಮಾಡೋದು ನೀವು ಕಂಟಿನ್ಯೂ ಓದು, ಎಲ್ಲಿ
ಓಕೆ
ಅದಕ್ಕೆ ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ ಮಾತ್ರ ಏಳು ವರ್ಷದ ನಂತರ ಪುನಃ ಕೊಡ್ತೇವೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ಯಾರ.
ಕನ್ಫರ್ಮ್ ಮಾಡಬೇಡ. ಒಂದು ಬರ್ಕೋಬೇಕು
ಅದನ್ನು ಕೂಡ ಐದು ವರ್ಷಕ್ಕೆ ನಾವು ಆ, ಕಡಿಮೆ ಮಾಡಿ ಐದು ವರ್ಷದೊಳಗ ಎಸ್ ಸಿ ಎಸ್ ಟಿ ಅವ್ರಿಗೆ ಕೊಡ್ತೇವೆ ಅಂತೇಳಿ ಆ, ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರ್ದವೆ ಅಂತ ಮಾನ್ಯ ಸಚಿವರು ತಿಳಿಸ್ಯಾರ.
ಎರಡರಿಂದ ಮೂರು ನಿಮಿಷ ಅಷ್ಟೇ ಬರ್ತದೆ.
ಓಕೆ
ನಾನಿಲ್ಲಿ ಕೇಳೋದು, ಸಾಮಾನ್ಯ ವರ್ಗದ ರೈತರು ಹೆಚ್ಚಿನ ರೀತಿಯ ಒಕ್ಕಲ್ತನ ಮಾಡ್ತಕ್ಕಂಥವ್ರು ಒ ಬಿ ಸಿ ಜನ, ಸಾಮಾನ್ಯ ವರ್ಗದ ಜನ. ಅಲ್ಲೇ ನಮಗ ಒಂದ್ಸಲ ಕೊಟ್ಟಿದ್ದಾಗ ಪುನಃ ನಾ ಪೈಪ್ ಅನ್ನ ಹನಿ ನೀರಾವರಿ ಪೈಪ್ಗಳನ್ನ ನಾವು ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ಇವ್ರು ಹೇಳ್ತಾರ.
ಹನ್ನೆರಡು ಕೊಡಕ್ಕೆ ಕಂಪ್ಲೀಟ್ ಐದು ವರ್ಷ ಒಂಬತ್ತು ಸಾವಿರ ಡಿಗ್ರಿ.
ನಾವು ಮೂರ್ನಾಲ್ಕು ವರ್ಷದ ನಂತರ ಮುಂದೆ ಆ ರೈತ ಏನ್ ಮಾಡ್ಬೇಕು? ಹೆಚ್ಚಿನ ರೈತ ಇವತ್ತ ಬೆಳೀತಾ ಇರೋದ್ರಿಂದ ಈ ದೇಶಕ್ಕೆ ಅನ್ನ ಕೊಡ್ತಾನ. ಅವನಿಗೆ ನಾವು ಮತ್ತೆ ಪುನಃ ಸವಲತ್ತು ಕೊಡದೆ ಹೋದ್ರೆ ಅವ್ರ ರೈತ ಯಾವ ರೀತಿ ಬೆಳಿಲಿಕ್ಕೆ ಸಾಧ್ಯತೆ ಐತಿ? ಈ ಇದ್ರ ಸಂಬಂಧ ಈಗಾಗಲೇ ರೈತ ಸಂಘಟನೆಗಳು ನಮ್ಮ ಜಿಲ್ಲಾದಲ್ಲಿ ಆಗ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಆಗ್ಲಿ ಬಹಳ ಬಹಳಷ್ಟು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಾನು ತಮ್ಮ ಮೂಲಕ ಮಾನ್ಯ ಕೃಷಿ ಸಚಿವರು ಕೇಳಲಿಕ್ಕೆ ಇಷ್ಟ ಇಚ್ಛೆ ಪಡ್ತೇನೆ. ಮಾನ್ಯ ಕೃಷಿ ಸಚಿವರು ಸ್ವತಃ ರೈತರಾಗಿರೋದ್ರಿಂದ, ಇದರ ಅನುಭವ ಅವರಿಗೂ ಕೂಡ ಜಾಸ್ತಿ ಇರೋದ್ರಿಂದ, ಈ ರೈತರಿಗೆ ಒಂದ್ಸಲ ಕೊಟ್ಟಿದ್ದಾಗ ಏನ್ ಮುಂದೆ ಕೊಡೋದಿಲ್ಲ ಅಂತಾರಲ್ಲ, ನಾಲ್ಕು ವರ್ಷದ ನಂತರ ಪುನಃ ಅವ್ರಿಗೆ ಕೂಡ ಏನು ಎಸ್ ಸಿ ಎಸ್ ಟಿ ಜನಾಂಗದವ್ರು ಕೊಡತಕ್ಕಂಥದ್ದು ಅದನ್ನ ಐದು ವರ್ಷ ಮಾಡ್ತೇವೆ ಅಂತಾರ, ಇದನ್ನು ಕೂಡ ಐದು ವರ್ಷ ಮಾಡಿ ಆ ರೈತರಿಗೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ
ಹೆಸರು ಕೊಡಕ್ಕೆ ಬರಲ್ಲ. ಅಂತ ಡೈಲಿ ಒಂದು ಕಡೆ ಒಂದು ಕಂಪ್ಯೂಟರ್ ಮುಗಿಯೋದು.
ಆಯ್ತು.
ಆಗ್ಬೇಕು ಅಂತ ಹೇಳಿ ನಾನು ರೈತರ ಪರವಾಗಿ ತಮ್ಮ ಮೂಲಕ ಸ- ಕೃಷಿ ಸಚಿವರು ಕೇಳ್ತೀನಿ.
ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥದ್ದು ಸರಿಯಾಗಿದೆ. ಈ ಸರ್ಕಾರ ಬಂದ ಮೇಲೆ ನಾವು ಪ್ರವಾಸ ಮಾಡೋ ಟೈಮ್ನಲ್ಲಿ ಶಾಸಕರಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ರೈತರಿರ್ಬೋದು, ಬಹಳಷ್ಟು ಒತ್ತಡವನ್ನ ತಂದಿದ್ದು ಸತ್ಯ. ಆದ್ರೆ ಹಿಂದೆ ಮಾಡಿರ್ತಕ್ಕಂಥ ಹಿಂದಿನ ಸರ್ಕಾರಗಳು ಒಂದು ಬಾರಿ ಕೊಟ್ರೆ ಮತ್ತೆ ಕೊಡಲ್ಲ ಅಂತ ಅನ್ನೋ ಕಾನೂನು ತಂದಿದ್ದು ಎಲ್ರಿಗೂ ತಲುಪಲಿ ಅನ್ನೋ ಉದ್ದೇಶದಿಂದ, ಸದುದ್ದೇಶದಿಂದನೇ ಎಲ್ಲಾ ರೈತರಿಗೂ ಸಿಕ್ಬೇಕು, ತಗೊಂಡವರೇ ತಗೋತಾರೆ ಅನ್ನೋ ಕಾರಣಕ್ಕೋಸ್ಕರ ಸೊ ಎಸ್ ಸಿ ಎಸ್ ಟಿಗಳಿಗೆ ಏಳು ವರ್ಷ ಆದ್ಮೇಲೆ ಮತ್ತೆ ತಗೊಳ್ಳೋ ಅವಕಾಶ ಇತ್ತು.
ನೀವು ಆಗಲ್ಲ ಅಂತ ಮಾಡಿದ್ರಲ್ಲ, ಏನು
ಜನರಲ್ ಆಗಿ ಒಂದ್ ಒಂದ್ ಬಾರಿ ತಗೊಂಡ್ರೆ ಮತ್ತೆ ಕೊಡಲ್ಲ ಅಂತ ಇತ್ತು. ಈಗ ಅದನ್ನ ನಾವು ಮಾರ್ಪಾಡ್ ಮಾಡಿ ಎಸ್ ಸಿ ಎಸ್ ಟಿಗೆ ಹೇಗೆ ರಿಪೀಟ್ ಮಾಡ್ತೀವೋ ಇದನ್ನು ಸಹ ಜನರಲ್ನವ್ರಿಗೂ ರಿಪೀಟ್ ಮಾಡ್ಲಿಕ್ಕೆ ಕಾನೂನು ಜಾರಿ ಮಾಡಿದೀವಿ. ಈ ಬಾರಿಯಿಂದ ನಾವು ಕೊಡ್ತೀವಿ.
ಓಕೆ.
ಮತ್ತು ಐದು ವರ್ಷಕ್ಕೆ ಏನ್ ಇಳಿಸ್ಬೇಕು ಏಳು ವರ್ಷದ ಅಂತ ಹೇಳಿದರೆ ಅದನ್ನ ಕೇಂದ್ರ ಸರ್ಕಾರನೇ ಮಾರ್ಗಸೂಚಿ ಕೊಡ್ಬೇಕಾಗತ್ತೆ. ನಾನು ಮೊನ್ನೆ ಈಗ ಕಳೆದ ತಿಂಗಳು ಕೃಷಿ ಸಚಿವರು ಬಂದಾಗ ಅವ್ರ ಜೊತೆ ಮಾತನಾಡಿ ಅವರು ಆಯ್ತು ನಿಮ್ ರಿಕ್ವೆಸ್ಟ್ ಕಳಿಸಿ ಅಂದಿರು, ಪತ್ರನೂ ಬರ್ದಿದೀವಿ. ಬಹುಶಃ ಅವ್ರು ತೀರ್ಮಾನ ಮಾಡ್ತಾರೆ ಅಂತ ಅನ್ಕೊಂಡಿದೀನಿ ಮಾರ್ಗಸೂಚಿ ಬದಲಾವಣೆ. ಅದಾದ್ರೆ ಐದು ವರ್ಷಕ್ಕೂ ಸಹ ನಾವು ಅದನ್ನ ಅವಧಿ ಮಾಡ್ತೀವಿ.
ಅರವಿಂದ್
ಇದನ್ನ ಡಿಬಿಟಿ ಸಿಸ್ಟಮ್ ಮಾಡ್ಬಿಡಿ ನೀವು. ಇಲ್ಲಿ ಕಳಪೆ ಮೂರು ವರ್ಷಕ್ಕೆ ಹಾಳಾಗತ್ತೆ ಅಂತಾರಲ್ಲ, ಇದನ್ನ ಯಾಕೆ ಡಿಬಿಟಿ ಮಾಡಬಾರ್ದು ನೀವು?
ಅರವಿಂದ್ ಬೆಲ್ಲದ್.
ಆಯ್ತು, ಮಾಡೋಣ.
ಹಾ, ಮಾಡ್.
ಅದನ್ನೆಲ್ಲ ಪರಿಶೀಲನೆ ಮಾಡಿ ಫಸ್ಟ್ ಆಯ್ತು ಆಯ್ತಪ್ಪ ಆದಿ ಹೇಳಿದ ತಕ್ಷಣ ಆಯ್ತ್ರಿ.
ಓಕೆ. ಅಧ್ಯಕ್ಷರೇ,
ಡಿ ಬಿ ಟಿ ಒಂದ್ ನಿಮಿಷ ಕೇಳಿ. ಆಯ್ತು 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 ಆಯ್ತಪ್ಪ.
ಧನ್ಯವಾದಗಳು.
ಡಿ ಬಿ ಟಿ ಮಾಡೋದೇನಂದ್ರೆ ಮೆಟೀರಿಯಲ್ ನ ಆಯ್ತ್ರಿ ಮೆಟೀರಿಯಲ್ ಒಂದ್ ನಿಮಿಷ ಸುರೇಶ್, ಮೆಟೀರಿಯಲ್ ನ ಎಷ್ಟೋ ಇದನ್ನ ಹಿಂದೆ ಮಾಡಿ ನೋಡಿ ಮೆಟೀರಿಯಲ್ ನೇ ತಗೊಳ್ಳದಲ್ಲೇ ದುಡ್ಡು ತಗೊಂಡು ಇಟ್ಕೊಳ್ಳುವಂತ ಸಂದರ್ಭಗಳು ಇದಾವೆ.
ಸುರೇಶ್ ಗೌಡ್ರೆ ಉತ್ತರ ಕೊಡ್ಲಿ.
ಅದಕ್ಕೋಸ್ಕರ ಇದನ್ನ ಎರಡ್ ಮೂರ್ ಸಾಲಿ ಇದನ್ನ ನಮ್ಮ ರಾಜ್ಯ ಸರ್ಕಾರನೇ ತೀರ್ಮಾನ ತಗೊಂಡು ರೈತರಿಗೆ ದುಡ್ಡು ಕೊಟ್ಬಿಡೋದು ಅಂತ. ದುಡ್ಡು ಕ ಈಗ ಮೆಟೀರಿಯಲ್ ಅವ್ರು ಯಾರ ಹತ್ರನಾದ್ರು ತಗೋಬಹುದು. ಇವಾಗ ಸಬ್ಸಿಡಿ ನಾವು ಕೊಡ್ತೀವಿ, ದುಡ್ಡನ್ನ ಉಳಿದ ದುಡ್ಡನ್ನ ಅವ್ರು ಕೊಡ್ತಾರೆ ಸಿಕ್ಸ್ಟಿ ಫಾರ್ಟಿನಲ್ಲಿ. ಬಟ್ ಆದ್ರೆ ನಾವು ದುಡ್ಡನ್ನ ನಿಮಗ್ ಕೊಡ್ತೀವಿ ಅಂದ್ರೆ ನಿಮ್ಮ.